ಹೆಣ್ಮಕ್ಳು ಮರ್ಯಾದೆನೇ ಇಲ್ಲ. ಗ್ಯಾರಂಟಿ ಯೋಜನೆ ಮಾಡೇನ. ಇದೇ ಬಸ್ಸಿಗೆ ಹೋದ್ರೆ ನಮ್ಗೆ ಎಷ್ಟು ಕೇವಲವಾಗಿ ನೋಡ್ತಾರೆ ಹೆಣ್ಮಕ್ಳಿಗೆ. ಆಧಾರ್ ಕಾರ್ಡ್ ಐತೆ ಬರ್ತೀರಿ ನೀವು ಅಂತಾರ. ಅದಕ್ಕೆ ಏ ನೋಡೋಣ.
ಮಗಂದು ಕಿ ಅಂತ್ಯಕ್ರಿಯೆಗೆ ರೊಕ್ಕ ಇದ್ದಿಲ್ಲ. ಅಂಥ ಟೈಮ್ನಲ್ಲಿ ದುಡ್ಡು ಆ ಯಮ್ಮನ ಕೈಯಾಗ ಸೇರಿದೆ, ಅದರಿಂದ ಅಂತ್ಯಕ್ರಿಯೆ ಮಾಡಿದ್ದಾಳೆ.
ಇಲ್ಲಿ ಲೋಕಲ್ ನಮ್ಗೆ ಕಾಂಗ್ರೆಸ್ ಒಳ್ಳೆ ಕೆಲಸ ಮಾಡಕತ್ತೈತಿ, ಆದರೆ ಕೇಂದ್ರ ಸರ್ಕಾರ ಮಾತ್ರ ಬಿ ಜೆ ಪಿ ಆಗ್ಬೇಕು.
ಕಾಂಗ್ರೆಸ್ ಯಾಕಂದರೆ ಹೆಣ್ಮಕ್ಳಿಗೆ ಆಮೇಲೆ ಅವರಿಗೆಲ್ಲ ಪ್ರಯಾಣ ಎಲ್ಲ ಫ್ರೀ ಮಾಡಿದ್ದಾರೆ. ಅವ್ರ ತಿಂಗಳಿಗೆ ದುಡ್ಡು ಬರ್ತದೆ. ನಾವು ಕೊಳ್ಳಿಲ್ಲ ಅಂದ್ರೆ ಅವ್ರಿಗೆ ಕಾಂಗ್ರೆಸ್ ಪಕ್ಷದಿಂದ ಸಹಾಯ ಆಗ್ತಾಯಿದೆ. ಯಾಕಂದರೆ ಮನೆಯಲ್ಲಿ ಏನೋ ಕಮ್ಮಿ ಇದ್ದರೆ ಅವರೇ ತಂದ್ಕೊತಿದ್ದಾರೆ. ನಮ್ಗೆ ಯಾವುದೇ ಥರದ ಖರ್ಚು ಕೇಳ್ತಾ ಇಲ್ಲ. ಚೆನ್ನಾಗಿದೆ. ಏನಾಗಿದೆ ಎಲ್ಲ ಹೈ ಲೆವೆಲ್ ಮಂದಿಗೆ ಆಗಿದೆ, ಮಿಡ್ಲ್ ಕ್ಲಾಸ್ ಮಂದಿಗೆ ಏನಾಗಿರಲಿಲ್ಲ. ಮಿಡ್ಲ್ ಕ್ಲಾಸ್ ಮಂದಿಗೆ ಎಲ್ಲಿ ಹಾದಿ ತಪ್ತಾ ಇದ್ದಾರೆ ಸರ್? ಎಲ್ಲ ತಮ್ಮ ತಮ್ಮ ಕೆಲಸಗಳು ತಮ್ಮ ತಮ್ಮ ಸಾಮಾನ್ಯವಾಗಿ ಮಾಡ್ತಾ ಇದ್ದಾರೆ. ನಾವು ಮನೇಲಿ ಇಲ್ಲ ಅಂದ್ರೂ ತಾವು ಹೋಗಿ ಅಟೆಂಡ್ ಮಾಡಿ ಎಲ್ಲ ಕೆಲಸನ ಸಮಾನಾಗಿ ನೋಡ್ಕೊಂಡು ಬರ್ತಾ ಇದ್ದಾರೆ. ಅದರಿಂದ ಭಾಳ ಹೆಲ್ಪ್ ಆಗಿದೆ. ಹೆಣ್ಮಕ್ಳಿಗಂತೂ ಚಿಂತೆ ಇಲ್ಲ. ಅದರಿಂದ ಕೆಲವು ಮಂದಿಗೆ ಮಗನ ಕಿ ಅಂತ್ಯಕ್ರಿಯೆಗೆ ರೊಕ್ಕ ಇದ್ದಿಲ್ಲ, ಅಂಥ ಟೈಮ್ನಲ್ಲಿ ದುಡ್ಡು ಆ ಯಮ್ಮನ ಕೈಯಾಗ ಸೇರಿದೆ, ಅದರಿಂದ ಅಂತ್ಯಕ್ರಿಯೆ ಮಾಡಿದ್ದಾಳೆ. ಕೆಲವೊಂದು ಭಾಳ ನೆಕ್ ಮೂಮೆಂಟ್ನಲ್ಲಿ ಒಳ್ಳೆಯ ಒಂದು ರಿಸಲ್ಟ್ ಸಿಕ್ಕಿದೆ. ಕೊಡ್ತಾರೆ ಸರ್, ಯಾಕೆ ಕೊಡಲ್ಲ? ಇಲ್ಲೇ ಕೊಟ್ಟಿದ್ದಾರೆ, ಅದನ್ನ ಯಾಕೆ ಕೊಡಲ್ಲ? ಯಾಕಂದರೆ ಕಾಂಗ್ರೆಸ್ ಪಕ್ಷಕ್ಕೆ ಲೀಡರ್ಶಿಪ್ ಇಲ್ಲ. ಲೀಡರ್ಶಿಪ್ ಚೆನ್ನಾಗಿದ್ರೆ ಆಗುತ್ತೆ, ಆದರೆ ಗ್ಯಾರಂಟಿಯಿಂದ ಪಾಸ್ ಆಗ್ಬೋದು.
ನಾವು ಹಾಕೋದು ಬಿ ಜೆ ಪಿ, ಭಾರತೀಯ ಜನತಾ ಪಕ್ಷ.
ಯಾಕೆ ಬಿಜೆಪಿಗೆ ಯಾಕೆ ಓಟ್ ಹಾಕ್ತೀರಾ?
ಬಿ ಜೆ ಪಿ ಹಾಕಿದ್ರೆ ನೋಡ್ರೆ ಮೋದಿ ಆಡ್ತಕ್ಕಂಥ ಒಳ್ಳೆ ಕೆಲಸ ಮಾಡಕತ್ತಾನ, ಅಭಿವೃದ್ಧಿ ಆಕೈತಾವ, ಇನ್ನು ಮುಂದೆ ಎಲ್ಲ ಕೆಲಸ ನಡೀತಾವ. ಭಾರತ ಒಬ್ಬ ಇಡೀ ನಮ್ಮ ಒಳ್ಳೆ ಪ್ರಪಂಚದಲ್ಲಿ ನಂಬರ್ ಒನ್ ಮೋದಿ ಸರ್ಕಾರ, Modi Bharat India number one ಆಗೈತೆ. ಮೋದಿ ಸರ್ಕಾರದಿಂದ ಒಂದು ಅನುಕೂಲತೆ ಆಗ್ಬೋದು ಅಂತ. ಇಲ್ಲಿ ಲೋಕಲ್ ನಮ್ಗೆ ಕಾಂಗ್ರೆಸ್ ಒಳ್ಳೆ ಕೆಲಸ ಮಾಡಕತ್ತೈತಿ, ಆದರೆ ಕೇಂದ್ರ ಸರ್ಕಾರ ಮಾತ್ರ ಬಿ ಜೆ ಪಿ ಆಗ್ಬೇಕು. ಕೇಂದ್ರದಲ್ಲಿ ನಮ್ಮಲ್ಲಿ ಕೊಟ್ಟಾರ, ನಮ್ಮ ಕರ್ನಾಟಕದಲ್ಲಿ ಕೊಟ್ಟಾರ, ಕೊಡ್ಬೋದು ಕೊಡ್ಬೋದು ಕೊಡ್ಲಿಕ್ಕಿಲ್ಲ ಅದು ಆಮೇಲೆ ಅದು ಸರ್ಕಾರ ಬಿ ಜೆ ಪಿ ಆಗುತ್ತಲ್ಲಿ. ಏನು ಬೇಕಾದ ಮಾಡಲಿ ಬಿ ಜೆ ಪಿ ಸರ್ಕಾರ ಶತ ಖಂಡಿತ ಸಿದ್ಧ. ಹಾಂ.
ಅಲ್ಲಣ್ಣ,
ಅವರು ಬಡವರು ಬಗ್ಗರಿಗೆ ಅದೆಲ್ಲ ಸಹಾಯ ಮಾಡ್ತಾರ, ಅದಕ್ಕೆ ನಾವು ಅವ್ರಿಗೆ ಸಪೋರ್ಟ್ ಮಾಡ್ತೀವಿ.
ಅವು ಸಿದ್ದರಾಮಯ್ಯ ಕೊಟ್ಟನ ಕರೆಕ್ಟ್, ಮರ್ಯಾದಿಲ್ಲ ಹೆಣ್ಮಕ್ಳಿಗೆ ಹೆಂಗ ಕೊಟ್ಟನ ಅದೇನೋ ಉಪಯೋಗ ಮಾಡ್ಬಿಡ್ಬೋದು.
ಸಿದ್ದರಾಮಯ್ಯ ಸಿದ್ದರಾಮಯ್ಯ ಕೊಟ್ಟೇನು ಹೆಣ್ಮಕ್ಳಿಗೆ.
ಅಂದ್ರೆ ನಮಗೆ ಮರ್ಯಾದೆ ಇಲ್ಲ ಅಣ್ಣ. ಬಸ್ಸಿಗೆ ಹೋಗ್ಲಿ ಎಲ್ಲೇ ಹೋಗ್ಲಿ ಮರ್ಯಾದೆ ಇಲ್ದಂಗ್ ಮಾಡ್ಯಾರ. ಅದು ಬೇಸಿ ಇದು ಒಳ್ಳೇದೇ. ಹೆಣ್ಮಕ್ಳು ಮರ್ಯಾದೆನೇ ಇಲ್ಲ. ಗ್ಯಾರಂಟಿ ಯೋಜನೆ ಮಾಡ್ಯಾನ. ಇದೇ ಬಸ್ಸಿಗೆ ಹೋದ್ರೆ ನಮ್ಗೆ ಎಷ್ಟು ಕೇವಲವಾಗಿ ನೋಡ್ತಾರೆ ಹೆಣ್ಮಕ್ಳಿಗೆ.
ನೋಡ್ತಾರೆ ಹೆಣ್ಮಕ್ಳನ್ನ.
ಆಧಾರ್ ಕಾರ್ಡ್ ಐತೆ ಬರ್ತೀರಿ ನೀವು ಅಂತಾರ. ಅದಕ್ಕೆ ಏ ನೋಡೋಣ, ಉಪಯೋಗ ಆಯ್ತಣ್ಣ. ಬಿಜೆಪಿಗೆ ಅಂತಲ್ಲಣ್ಣ, ಯಾವ್ದು ನಮಗೆ ಬೇಸ್ ಚೆನ್ನಾಗಿ ಅನ್ಸತ್ತೆ ಅದಕ್ಕೆ ಹಾಕ್ತೀವಣ್ಣ.
ಯಾರು ಬಡವರು ಬಗ್ಗರಿಗೆ ಅದು ಸಹಾಯ ಮಾಡ್ತಾರ ಅವ್ರಿಗೆ ನಾವು ಓಟ್ ಹಾಕ್ತೀವಿ.
ಅಲ್ಲ ಬಡ ಸಿದ್ದರಾಮಯ್ಯ ಆದ್ರೂ ಕೂಡ ನಮಗೆ ಉಪಯೋಗ ಮಾಡ್ಯಾನಣ್ಣ. ಎರಡ್ ಸಾವಿರ ಹಾಕ್ಯಾನ. ಟೈಮಿಗೆ ಇಲ್ಲ ಅಂದ್ರೆ ಬಿಡ್ಸ್ಕೊಂಬಂದು ನಾವು ಉಪ ಯಾವ್ದಕ್ಕ ಬ ಉಮ್ತೀವಿ ರೇಷನ್ ತಗೊಂಬಂದು ಅವ್ರದ್ದು ಅವ್ರಿಗೆ ಹಾಕ್ತೀವಿ.
ನಾವು
ನಾವು ಇದು ಮೋದಿಗೇನೆ ಓಟ್ ಹಾಕೋದಣ್ಣ. ನಾವು ಮೋದಿಗೆ ಅಂದ್ರೆ ಮೋದಿ ಕಡೆಲಿದ್ದ ನಮಗೆ ಒಳ್ಳೇದಾಗಿದೆ, ಅದಕ್ಕೆ ಮೋದಿ ಕಡೆಲಿಂದ ನಾವು ಓಟ್ ಹಾಕ್ತಾ ಇದೀವಿ. ನಮಗೆ ಮೋದಿ ಕ ಇದು ಎಲ್ಲ ಫ್ರೀ ಬಿಟ್ಟಿದ್ದಾರಲ್ಲ, ಈ ಮಿಷನ್ ಕಲ್ತವ್ರಿಗೆ ಇದು ಬಿಟ್ಟನ, ಬ್ಯಾಂಕಿಗೆ ಲೋನ್ ಬಿಟ್ಟನ, ಹ್ಯಾಂಡಿಕ್ಯಾಪ್ನವರಿಗೆ ಸಂಬಳ ಜಾಸ್ತಿ ಮಾಡಿದ್ದಾನೆ. ನಾವು ಹ್ಯಾಂಡಿಕ್ಯಾಪ್ ಅದೀವಿ ಸರ್. ಇವರು ಕಾಂಗ್ರೆಸ್ನವ್ರು ಏನು ಮಾಡ್ಯಾರ ಸರ್? ಇವಾಗ ನಮಗೆ ಐದು ಗ್ಯಾರಂಟಿಲಿಂದ ಏನು ಉಪಯೋಗ ಆಗಿಲ್ಲ ಸರ್, ಏನು ಕೊಟ್ಟಿಲ್ಲ ಅವರು ನಮಗೆ.
ನಾವು ಒಂದೇ ಮೊನ್ನೆ ಬಿದ್ದ ಸರ್, ಇನ್ನ ಎರಡನೇ ಒಂದು ಕಂತು ಬಿದ್ದತ್ ಮೊನ್ನೆ.
ಕಾಂಗ್ರೆಸ್ ಪಕ್ಷ. ಕಾಂಗ್ರೆಸ್ ಯಾಕಂದರೆ ಹೆಣ್ಮಕ್ಳಿಗೆ, ಆಮೇಲೆ ಅವರಿಗೆಲ್ಲ ಪ್ರಯಾಣ ಎಲ್ಲ ಫ್ರೀ ಮಾಡಿದ್ದಾರೆ. ಅವ್ರ ತಿಂಗಳಿಗೆ ದುಡ್ಡು ಬರ್ತದೆ. ನಾವು ಕೊಳ್ಳಿಲ್ಲ ಅಂದ್ರೆ ಅವ್ರಿಗೆ ಕಾಂಗ್ರೆಸ್ ಪಕ್ಷದಿಂದ ಸಹಾಯ ಆಗ್ತಾಯಿದೆ. ಯಾಕಂದರೆ ಮನೆಯಲ್ಲಿ ಏನೋ ಕಮ್ಮಿ ಇದ್ದರೆ ಅವರೇ ತಂದ್ಕೊತಿದ್ದಾರೆ. ನಮ್ಗೆ ಯಾವುದೇ ಥರದ ಖರ್ಚು ಕೇಳ್ತಾ ಇಲ್ಲ. ಚೆನ್ನಾಗಿದೆ. ಏನಾಗಿದೆ ಎಲ್ಲ ಹೈ ಲೆವೆಲ್ ಮಂದಿಗೆ ಆಗಿದೆ, ಮಿಡ್ಲ್ ಕ್ಲಾಸ್ ಮಂದಿಗೆ ಏನಾಗಿರಲಿಲ್ಲ. ಮಿಡ್ಲ್ ಕ್ಲಾಸ್ ಮಂದಿಗೆ ಎಲ್ಲಿ ಹಾದಿ ತಪ್ತಾ ಇದ್ದಾರೆ ಸರ್? ಎಲ್ಲ ತಮ್ಮ ತಮ್ಮ ಕೆಲಸಗಳು ತಮ್ಮ ತಮ್ಮ ಸಾಮಾನ್ಯವಾಗಿ ಮಾಡ್ತಾ ಇದ್ದಾರೆ. ನಾವು ಮನೇಲಿ ಇಲ್ಲ ಅಂದ್ರೂ ತಾವು ಹೋಗಿ ಅಟೆಂಡ್ ಮಾಡಿ ಎಲ್ಲ ಕೆಲಸನ ಸಮಾನಾಗಿ ನೋಡ್ಕೊಂಡು ಬರ್ತಾ ಇದ್ದಾರೆ. ಅದರಿಂದ ಭಾಳ ಹೆಲ್ಪ್ ಆಗಿದೆ. ಹೆಣ್ಮಕ್ಳಿಗಂತೂ ಚಿಂತೆ ಇಲ್ಲ. ಮಗನ ಕಿ ಅಂತ್ಯಕ್ರಿಯೆಗೆ ರೊಕ್ಕ ಇದ್ದಿಲ್ಲ, ಅಂಥ ಟೈಮ್ನಲ್ಲಿ ದುಡ್ಡು ಆ ಎಮ್ಮನ ಕೈಯಾಗ ಸೇರಿದೆ. ಅದರಿಂದ ಅಂತ್ಯಕ್ರಿಯೆ ಮಾಡಿದ್ದಾಳೆ. ಕೆಲವೊಂದು ಭಾಳ ನೆಕ್ ಮೂಮೆಂಟ್ನಲ್ಲಿ ಒಳ್ಳೆಯ ಒಂದು ರಿಸಲ್ಟ್ ಸಿಕ್ಕಿದೆ. ಕೊಡ್ತಾರೆ ಸರ್, ಯಾಕೆ ಕೊಡಲ್ಲ? ಇಲ್ಲೇ ಕೊಟ್ಟಿದ್ದಾರೆ, ಅದನ್ನ ಯಾಕೆ ಕೊಡಲ್ಲ? ಯಾಕಂದರೆ ಕಾಂಗ್ರೆಸ್ ಪಕ್ಷಕ್ಕೆ ಲೀಡರ್ಶಿಪ್ ಇಲ್ಲ. ಲೀಡರ್ಶಿಪ್ ಚೆನ್ನಾಗಿದ್ರೆ ಆಗುತ್ತೆ, ಆದರೆ ಗ್ಯಾರಂಟಿಯಿಂದ ಪಾಸ್ ಆಗ್ಬೋದು.
ಕಾಂಗ್ರೆಸ್ಸೇ ನಮ್ದು. ಇಲ್ಲ, ಮೊದಲಿಂದ ಕಾಂಗ್ರೆಸ್ಸೇ ಬಂದೈತಿ, ಕಾಂಗ್ರೆಸ್ಸೇ. ಹಾ, ಅಂದ್ರೆ ಕಾಂಗ್ರೆಸ್ ಭರವಸೆಯಾಗ ಏನು ಕೊಡ್ತೈತಿ ಅದು ಮಾಡಿ ತೋರಿಸ್ತೈತಿ. ಹಾ, ಬಿಜೆಪಿ ಹಿಂದೂ ಮುಸ್ಲಿಂ ಹಿಂದೂ ಮುಸ್ಲಿಂ ಜಗಳ ಜಗಳ ಜಗಳ. ಹಾ, ವ್ಯವಹಾರ ಇಲ್ಲ, ವ್ಯವಹಾರ ಮಾಡಕ್ ಕೊಡಂಗಿಲ್ಲ, ಮಾಡಬಾರ್ದು, ಬೀದಿ ವ್ಯಾಪಾರ ಮಾಡಬಾರ್ದು, ಏನು ಮಾಡಬಾರ್ದು ಅಂತ ಮುಸ್ಲಿಮಿಗೆ ಭಾಳ ಇದು ಮಾಡಿದ್ರು. ಆದ್ರೆ ಕಾಂಗ್ರೆಸ್ ಎತ್ತಿ ಹಿಡಿದಿದ್ದು ಮುಸ್ಲಿಮ್ಸಿಗೆ. ಅದೇ ಒಂದು ಏನಂದ್ರೆ ಹಿಜಾಬ್ ಹಾಕೋಬಾರ್ದು, ಹೆಣ್ಮಕ್ಳಿಗೆ ಭಾಳ ಇದು ಮಾಡಿದ್ರು. ಹುಡುಗಿಗೆ ಹುಡುಗರಿಗೆ ಹಿಜಾಬ್ ಹಾಕೋಬಾರ್ದು, ಬುರ್ಕಾ ಬಿಚ್ಚೋದು ಆ ಥರ ಮಾಡಿದ್ರು. ಆದ್ರೆ ಕಾಂಗ್ರೆಸ್ ಆ ಪಕ್ಷ ಹಂಗಿಲ್ಲ, ಎಲ್ಲ ಸಮಾನತೆ ನೋಡ್ತೈತಿ, ಎಲ್ಲರಿಗೂ ಒಂದಾಗಿ ಬಾಳೆ ಅಂತ ತೋರಿಸ್ತೈತಿ ಕಾಂಗ್ರೆಸ್ ಪಕ್ಷ. ಉಪಯೋಗ ಎಲ್ಲ ಆಗೈತಿ, ಎಲ್ಲ ಎಲ್ಲ ಉಪಯೋಗ ಆಗೈತ್ರಿ. ಮೊದ್ಲ ನಾವೆಲ್ಲ ಭಾಳ ಕಂಜೂಸ್ ಮಾಡ್ತಿದ್ವಿ ಬಸ್ಸಾಗ ಓಡಾಡಕ, ದುಡ್ಡು ಖರ್ಚು ಮಾಡಾಕ. ಇವಾಗ ಎಲ್ಲ ಫ್ರೀಯಾಗಿ ಮಾಡಾಕತ್ತೀವಿ. ಆ ಮಕ್ಳ ಭವಿಷ್ಯನ ನಾವು ಏ ಒಂದ್ರಿಂದ ಒಂದು ಮಾಡಾಕತ್ತೀವಿ ಅಷ್ಟೇ. ಹಾ ಕಾ ಆ ಮೊದ್ಲಿಂದಾನು ನಾವು ಕಾಂಗ್ರೆಸ್ಸೇ. ಆ ಅಂದ್ರೆ ಏನು ಸಿದ್ದರಾಮಯ್ಯ ಮಾಡೋ ಹೇಳ್ ಹೇಳ್ತಾರಲ್ಲ, ಅದು ಮಾಡಿ ತೋರಿಸ್ತಾರೆ. ಹಾ, ಅದೇ ಒಂದು ಭರವಸೆ. ಹಾ, ಬಾಯಲ್ಲಿ ಹೇಳ್ತಾರೆ, ಆದ್ರೆ ಮಾಡಿ ತೋರಿಸ್ತಾರೆ, ಅದೇ ಒಂದು ಭರವಸೆ.
ಕಾಂಗ್ರೆಸ್ ಪಕ್ಷಕ್ಕೆ ಓಟ್ ಹಾಕ್ತೀವಿ.
ಕಾಂಗ್ರೆಸ್ಗೆ ಯಾಕೆ ಹಾಕ್ತೀರಾ?
ನಮ್ಗೆ ಸವಲತ್ತು ಮಾಡೈತಿ, ಎರಡು ಸಾವಿರ ರೂಪಾಯಿ ಬರ್ತೈತಿ.
ಏನೇನು ಸವಲತ್ತು ಮಾಡಿದೆ?
ಮತ್ತೆ ಈಗ ಗೆದ್ದು ಬಂದು ಹತ್ತು ಸಾ ಒಂದು ಲಕ್ಷ ರೂಪಾಯಿ ಕೊಡ್ತೀನಿ ಅಂದಾನೆ, ಹೌದಿಲ್ಲ? ಅದಕ್ಕೆ ಹಾಕ್ತೀವಿ ನಾವು. ಏನು ಬಿ ಜೆ ಪಿ ಸರ್ಕಾರ ನಮ್ಗೆ ಬಡವ್ರಿಗೆ ಏನು ಮಾಡಿಲ್ಲ ಏನು, ಅದ್ರ ಸಲುವಾಗಿ ನಾವು ಕಾಂಗ್ರೆಸ್. ಏನು ಕೊಟ್ಟಾರ ಆರು ಸಾವಿರ ರೂಪಾಯಿ, ಐದುನೂರು ರೂಪಾಯಿ ಕೊಟ್ರಣ ಅದು ಇದಕ್ಕೆ ಕರೋನಾ ಬಂದಿತ್ತಲ್ಲ, ಐದುನೂರು ರೂಪಾಯಿ ಕೊಟ್ಟಾರ ಅಷ್ಟೇ, ಮತ್ತೇನಿಲ್ಲ.
ನಮ್ದ ಪಕ್ಷ ಅದು ನಮ್ಮ ಕೆ ಆರ್ ಎಸ್ ಪಕ್ಷದ ಅಭ್ಯರ್ಥಿ ಕೊಪ್ಪಳ ಲೋಕಸಭಾ ಮತಕ್ಷೇತ್ರದಿಂದ ನಿರುಪತಿ ಬೊಮ್ಮರ್ಸಿ ಅವರು ನಿಂತಾರ. ನಾವು ಕೆ ಆರ್ ಎಸ್ ಪಕ್ಷದ ವತಿಯಿಂದ ಲಂಚ ಲಂಚ ಮುಕ್ತ ಸಾಮ್ರಾಜ್ಯ, ಭ್ರಷ್ಟಾಚಾರ ಮುಕ್ತ ಸಾಮ್ರಾಜ್ಯ ಹಾಗೂ ಭ್ರಷ್ಟರು ಕದಿಮರನ್ನ ಇವನ್ನ ನಾವು ತೊಗಲಿಸ್ಬೇಕು ಅಂತಂದೇಳಿ ಕೆ ಆರ್ ಎಸ್ ಪಕ್ಷ ಪಕ್ಷ ಐದು ವರ್ಷದಿಂದನೂ ಹೋರಾಟ ಮಾಡ್ಕೊಂತ ಬಂದೈತಿ. ಇಲ್ಲಿ ಪ್ರಾಮಾಣಿಕರಿಗೆ ಬೆಲೆ ಇಲ್ಲ ನಮ್ಮ ಈ ಸರ್ಕಾರದೊಳಗೆ. ಎಲ್ಲರೂ ಲಂಚಕೋರರು, ಭ್ರಷ್ಟಾಚಾರರು, ಕದೀಮರು, ಕಳ್ಳರು ಅದಾರ. ಆದ ಕಾರಣ ನಮ್ಮ ಕೊಪ್ಪಳ ಲೋಕಸಭಾ ಮತಕ್ಷೇತ್ರದಿಂದ ಆತು ಇಡೀ ಕರ್ನಾಟಕ The Lok Sabha ಮತಕ್ಷೇತ್ರದಲ್ಲಿ ಆತು ನಮ್ಮ ಕೆ ಆರ್ ಎಸ್ ಪಕ್ಷಕ್ಕೆ ಬೆಂಬಲ ಕೊಟ್ಟರು ಅಂದ್ರೆ ನಾವಿನ್ನು ಆದಷ್ಟು ಮಟ್ಟಕ್ಕೆ ಕಡಿವಾಣ ಹಾಕ್ತೀವಿ ಅಂತ ಹೇಳಿ ನಾನು ಹೇಳ್ತಾ ಇದ್ದೆ.
ಈ ಬಾರಿ ಸ ಲೋಕಸಭೆಯ ಸಾರ್ವತ್ರಿಕ ಈ ಚುನಾವಣೆಯಲ್ಲಿ ನಾನು ಕಾಂಗ್ರೆಸ್ ಗ್ಯಾರಂಟಿಯನ್ನ ಸದುಪಯೋಗ ಮಾಡಿಕೊಂಡಿರ್ತಕ್ಕಂಥ ವ್ಯಕ್ತಿ. ಐದು ಕಾಂಗ್ರೆಸ್ ಕೊಟ್ಟಿರ್ತಕ್ಕಂಥ ಗ್ಯಾರಂಟಿಗಳು ಬಡ ಜನರಿಗೆ ಮತ್ತು ಮಧ್ಯಮ ವರ್ಗದವರಿಗೆ, ಸಮಾಜದ ಎಲ್ಲ ಜಾತಿಯ ಧರ್ಮದವರಿಗೆ ಆ ಐದು ಗ್ಯಾರಂಟಿಗಳು ಮುಟ್ಟಿದ್ದು ನಿಜ ಇದೆ. ಈ ಅಧಿಕಾರಕ್ಕೆ ಬಂದಂತ ಬಿಜೆಪಿ ಹತ್ತು ವರ್ಷದಲ್ಲಿ ಯಾವುದೇ ಅಭಿವೃದ್ಧಿ ಅಭಿವೃದ್ಧಿಯನ್ನು ಮಾಡದೆ ಬರೀ ಕೋಮುದ್ವೇಷ, ಪಾಕಿಸ್ತಾನ ಈ ಒಂದು ಕೆಲವೇ ಕೆಲವು ವಿಷಯಗಳನ್ನು ತೆಗೆದುಕೊಂಡು ಅಭಿವೃದ್ಧಿಯ ಮಾತನಾಡದೆ ಬರೀ ಕೋಮುದ್ವೇಷವನ್ನು ಹುಟ್ಟುಹಾಕ್ತಕ್ಕಂಥ ಈ ಬಿಜೆಪಿ ಸರ್ಕಾರವನ್ನ ಈ ಕೂಡಲೇ ಈ ಸಾರಿ ಕಿತ್ತೆಯಬೇಕಂತ ಒಂದು ಸಂಕಲ್ಪದಿಂದ ನಾವು ಕಾಂಗ್ರೆಸ್ಸಿಗೆ ಓಟ್ ಹಾಕ್ತಿದ್ದೀವಿ. ಕೊಪ್ಪಳ ಜಿಲ್ಲೆಯಲ್ಲಿ ನಮ್ಮ ಬೆಂಬಲ ಕಾಂಗ್ರೆಸ್ಸಿಗಿದೆ. ಕಾಂಗ್ರೆಸ್ಸಿನ ಐದು ಯೋಜನೆ ಇವತ್ತು ನೋಡ್ರಿ, ಒಬ್ಬ ಮಹಿಳೆಗೆ ಯಾರು ಮಗ ತಂದೆ ಯಾರು ದುಡ್ಡು ಕೊಡಲ್ಲ. ಕಾಂಗ್ರೆಸ್ ಸರ್ಕಾರ ಎರಡ್ ಸಾವಿರ ರೂಪಾಯಿ ಕೊಡೋದ್ರಿಂದ ಆಕೆ ರಾಜಾರೋಷವಾಗಿ ಕಿರಾಣಿ ತಗೊಂಡು ಸ್ವಂತ ದುಡಿಮೆಯನ್ನು ಮಾಡಬಹುದು. ಅಕ್ಕಿ ಕೊಡ್ತಾರ, ಮೇಲ್ಗಡೆ ಕಿರಾಣಿಗೆ ಎರಡ್ ಸಾವಿರ ರೂಪಾಯಿ ಬರ್ತೈತಿ. ಎಲ್ಲರೂ ಊರಿಗೆ ಹೋಗ್ಬೇಕಂತಂದ್ರೆ ಆ ತವ್ರ ಮನೆಗೆ ಹೋಗ್ಬೇಕು, ಗಂಡನ ಮನೆಗೆ ಹೋಗ್ಬೇಕು, ಇಲ್ಲ ಅಕ್ಕ ತಂಗಿಯರ ಊರಿಗೆ ಹೋಗ್ಬೇಕಂದ್ರೆ ಸರ್ಕಾರದ ಫ್ರೀ ಯೋಜನೆ ಬರ್ತಾ ಇದೆ. ಊರಿಗೆ ಹೋಗ್ಲಿಕ್ಕೆ ಸರ್ಕಾರದ ವಾಹನ, ಖರ್ಚು ಮಾಡ್ಲಿಕ್ಕೆ ಊಟ ಮಾಡ್ಲಿಕ್ಕೆ ಅಕ್ಕಿ, ಮತ್ತೆ ಖರ್ಚು ಮಾಡ್ಲಿಕ್ಕೆ ಎರಡ್ ಸಾವಿರ ರೂಪಾಯಿ ದುಡ್ಡು, ಆಮೇಲೆ ಕರೆಂಟ್ ಬಿಲ್ ಉಚಿತ, ಮತ್ತೆ ನಿರುದ್ಯೋಗ ಸಮಸ್ಯೆ ಯುವಕರಿಗೆ ಯುವ ನಿಧಿಯನ್ನ ಸ್ಥಾಪನೆ ಮಾಡಿದ್ರೆ ಈ ಐದು ಗ್ಯಾರಂಟಿಗಳು ಸಹಿತ ಬಡವರ ಪರವಾಗಿ ಮತ್ತು ಎಲ್ಲ ವರ್ಗದ ಜನರಿಗೆ ಪರವಾಗಿದ್ದವಂತಕ್ಕಂಥದ್ದನ್ನ ಬಹಳ ಸಂತೋಷ. ಈ ಬಾರಿ ಸಿದ್ದರಾಮಯ್ಯನವರು ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಪ್ರಚಂಡ ಬಹುಮತದಿಂದ ವಿಧಾನಸಭೆಯಲ್ಲಿ ಆರಿಸಿ ಬಂದಿದೆ. ಅದೇ ತರ ಲೋಕಸಭೆಯಲ್ಲಿ ಸಹಿತ ಕಾಂಗ್ರೆಸ್ ಅಧಿಕಾರಕ್ಕೆ ಬರ್ಬೇಕಂತ ನಮ್ಮ ಆಸೆ ಇದೆ. ಬಹುಶಃ ಕುಮಾರಸ್ವಾಮಿ ಅವರಿಗೆ ಮತಿಭ್ರಮಣೆ ಆಗಿರ್ಬೇಕು. ಆ ಕಾಂಗ್ರೆಸ್ ಸರ್ಕಾರದ ಯೋಜನೆಗಳಿಂದ ಜನರು, ಮಹಿಳೆಯರು ಅವರು ದಿಕ್ ತಪ್ತಾ ಇಲ್ಲ. ಬಹುಶಃ ಈ ಗ್ಯಾರಂಟಿಗಳನ್ನ ನೋಡಿ ಈ ಬಿಜೆಪಿ ಅವರು ಮತ್ತು ಜೆ ಡಿ ಎಸ್ ಅವರು ದಿಕ್ ತಪ್ತಾ ಇದಾರೆ ಅಂತ ನನಗೆ ಅನಿಸ್ತಕತ್ತೈತಿ.
ಈ ಬಾರಿ ಎಂ ಪಿ ಎಲೆಕ್ಷನ್ ನಡೆಯುವಂತಹ ಚುನಾವಣೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಎಂ ಪಿ ಚುನಾವಣೆ ಕಾಂಗ್ರೆಸ್ನ ಗೆಲ್ಸ್ಬೇಕು, ಬಿಜೆಪಿನ ಸೋಲ್ಸ್ಬೇಕಂತಂದು ನಾವು ಕಾಂಗ್ರೆಸ್ ಪರವಾಗಿ ಕೆಲಸ ಮಾಡ್ತೀವಿ. ಯಾಕೆ ಸೋಲ್ಸ್ಬೇಕು ಬಿಜೆಪಿನ ಅಂತಂದ್ರೆ, ದೇಶದಲ್ಲಿ ನಡೀತಕ್ಕಂಥ ಧರ್ಮ ಮತ್ತೆ ಜಾತಿ ಮತ್ತೆ ಹಲವಾರು ರೀತಿಯ ರೈತರ ತ್ರಾಸು ಬಹಳ ದೇಶಕ್ಕೆ ನಷ್ಟ ಆಗಿರೋದ್ರಿಂದ ಈ ಸರಿ ಕಾಂಗ್ರೆಸ್ ಬರ್ಬೇಕಂತೇಳಿ ಬಯಸ್ತೀವಿ. ಕಾಂಗ್ರೆಸ್ ಬಂತಪ್ಪ ಅಂತಂದ್ರೆ ಒಂದಿಷ್ಟು ರಾಜ್ಯದಲ್ಲಿ ಕೊಟ್ಟಿರ್ತಕ್ಕಂಥ ಐದು ಗ್ಯಾರಂಟಿಗಳು ಆ ಅನುಕೂಲ ಆಗ್ಯಾವ ರೈತರಿಗೆ ಮತ್ತೆ ಸಾಮಾನ್ಯ ಜನರಿಗೆ. ಅದೇ ರೀತಿ ಮತ್ತೆ ಕೇಂದ್ರ ಸರ್ಕಾರ ಕೊಡ್ತು ಅಂತಂದು ಈಗಾಗಲೇ ಆ ಐದು ಗ್ಯಾರಂಟಿಗಳನ್ನ ಘೋಷಣೆ ಮಾಡೈತಿ. ಆ ಘೋಷಣೆ ಒಂದು ಅನುಕೂಲ ಆಗುತ್ತೆ ದೇಶದ ಜನರಿಗೆ ಅಂತ ಹೇಳ್ತಾ, ಮತ್ತೆ ಆ ಕಾಂಗ್ರೆಸ್ ಅನ್ನ ಗೆಲ್ಲಿಸಿ ಬಿಜೆಪಿನ ಸೋಲಿಸಬೇಕು. ಮೋದಿ ಆಡಳಿತ ತುಂಬಾ ಬೇಸರ ಆಗೈತಿ ದೇಶದಾಗ. ಆ ಬೇಸರ ಆಗಿರೋದ್ರಿಂದ ನಾವಿವತ್ತು ಮೋದಿನ ಸೋಲಿಸಿ ಮತ್ತೆ ಕಾಂಗ್ರೆಸ್ ಸರ್ಕಾರನ ಅಧಿಕಾರ ಅಧಿಕಾರಕ್ಕೆ ತರಬೇಕು. ಕೊಪ್ಪಳ ಲೋಕಸಭಾ ಚುನಾವಣೆ ಈ ಸರಿ ಎಲ್ಲ ಕಡೆ ನಾವು ಕಾಂಗ್ರೆಸ್ ಪರವಾಗಿ ಪ್ರಚಾರ ಪ್ರಚಾರ ಮಾಡಕತ್ತೀವಿ. ಜನರಲ್ಲಿ ಕೂಡ ಸಾಕಷ್ಟು ಬಹಳ ಉತ್ತಮವಾದ ಪ್ರತಿಕ್ರಿಯೆ ಬರ್ದ ಬರಕತ್ತೈತಿ. ಎಲ್ಲರೂ ಕಾಂಗ್ರೆಸ್ಗೆ ಆಗ್ತು ಅಂತ ಹೇಳಕತ್ತಾರ. ಮುಂದಿನ ದಿನ ನಮಗೆ ಬಹಳ ಎಲ್ಲ ರೀತಿಯ ಮೂಲಭೂತ ಸೌಕರ್ಯ ಸಿಕ್ಕ ಆರಾಮಾಗಿರ್ತು ಅನ್ನೋ ಒಂದು ಅಭಿಪ್ರಾಯ ತಿಳ್ಸಕತ್ತಾರ. ಅದಕ್ಕಾಗಿ ಈ ಈ ಸರಿ ಕೇಂದ್ರದಲ್ಲಿ ಕೂಡ ಕಾಂಗ್ರೆಸ್ ಬರ್ಬೇಕಂತ ಬಯಸಕತ್ತೀವಿ. ಲೋಕಸಭಾ ಚುನಾವಣೆಯಲ್ಲಿ ಕೊಪ್ಪಳ ಗ್ಯಾರಂಟಿ ಕಾಂಗ್ರೆಸ್ ಬಂದೇ ಬರುತ್ತೆ ಅಂತ ಇದ್ರ ಮುಖಾಂತರ ನಾನು ತಿಳ್ಸಕ್ಕೆ ಇಷ್ಟಪಡ್ತೀನಿ.